ಹಾಯ್ ಎಲ್ಲರಿಗೂ, ಮ್ಯಾಂಗ್ಳೂರ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಹೊಸ ರೆಸಿಪಿ ಏನಂದರೆ ಬಂಗುಡೆ, ಖಾರ ಖಾರ ಬಂಗುಡೆ ಸಾರು. ಅಂದರೆ ಸ್ವಲ್ಪ ಖಾರ ಖಾರವಾಗಿ ಮಾಡುವ, ಅಂದರೆ ನಾವು ತೆಂಗಿನ ತುರಿ ಹಾಕಿ ಮಾಡೋದು, ಹಾಗೆ ಸ್ವಲ್ಪ ಖಾರ ಖಾರವಾಗಿ ಮಾಡುವಂತ. ಅದಕ್ಕಿಂತ ಮೊದಲು ಈ ರೆಸಿಪಿ ನೋಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ನಾವೊಂದು ಅರ್ಧ ಕೆ ಜಿಯಷ್ಟು ನಾವು ಬಂಗುಡೆ ಅಂತ
ಅರ್ಧ ಕೆ ಜಿಯಷ್ಟು ನಾವು ಬಂಗುಡೆ ಅಂತ ತಗೊಂಡಿದ್ದೇವೆ. ಈಗ ಬಂಗುಡೆ ಅಂತ ತಗೊಂಡು ನೋಡಿ, ಅರ್ಧ ಕೆ ಜಿ ಜಾಸ್ತಿ ಉಂಟು, ಸ್ವಲ್ಪ ಮುಕ್ಕಾಲು ಕೆ ಜಿ ಸ್ವಲ್ಪ ಕಡಿಮೆ. ಹಾಗೆ ಈ ಬಂಗುಡೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಈಗ ತರುವ ಆಯಿತಾ. ನಾವು ವಾಶ್ ಮಾಡಿ ತರುವ. ಈಗ ನೋಡಿ, ಬಂಗುಡೆ ಚೆಂದ ಕ್ಲೀನ್ ಆಗಿದೆ, ವಾಶ್ ಆಗಿದೆ. ಈಗ ಅದನ್ನು ನಾವು ಅದಕ್ಕೊಂದು ಮಸಾಲೆ ರೆಡಿ ಮಾಡುವ. ಈಗ ನಾವೊಂದು ಬಾಣಲೆಯಲ್ಲಿ ಒಂದು 2-3 ಸ್ಪೂನ್ನಷ್ಟು ನಾವು ಕೊತ್ತಂಬರಿ ಬೀಜವನ್ನು ಹಾಕಬೇಕು, 3 ಸ್ಪೂನ್ನಷ್ಟು. ಅಂದರೆ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ ಅಂತ, ಅದಕ್ಕೋಸ್ಕರ. ಮತ್ತೊಂದು ಕಾಲು ಸ್ಪೂನ್ನಷ್ಟು ಸಾಸಿವೆ ಹಾಕುವ, ಮತ್ತೊಂದು ಕಾಲು ಸ್ಪೂನ್ನಷ್ಟು ಮೆಂತ್ಯ ಹಾಕುವ, ಕಾಲು ಕಾಲು ಸ್ಪೂನ್ ಸಾಕು. ಅಂದರೆ ಸ್ವಲ್ಪ ಜೀರಿಗೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಇರಲಿ ಜೀರಿಗೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೇವೆ, ಅದಕ್ಕೋಸ್ಕರ ಜೀರಿಗೆ 1 ಸ್ಪೂನ್ನಷ್ಟು. ಈಗ ಎಲ್ಲವನ್ನು ಸೇರಿ ನಾವು ಅದನ್ನು ಫ್ರೈ ಮಾಡುವ ಆಯಿತಾ. ಮತ್ತು ಅದಕ್ಕೆ ಒಂದು ಕಾಲು ಸ್ಪೂನ್ನಷ್ಟು ಇದು
ಓಮ ಹಾಕುವ, ಕಾಲು ಸ್ಪೂನ್ನಷ್ಟು. ಮತ್ತು ಅದಕ್ಕೊಂದು ಕಾಲು ಸ್ಪೂನ್ನಷ್ಟು ನಮ್ಮದು ಇದು ಪೆಪ್ಪರ್ ಉಂಟಲ್ಲ, ಅಂದರೆ ಕರಿಮೆಣಸು, ಅದನ್ನು ಇಡಿಯನ್ನು ಹಾಕುವ ಕರಿಮೆಣಸನ್ನು ಒಂದು ಕಾಲು ಸ್ಪೂನ್ನಷ್ಟು. ಮತ್ತು ಅದನ್ನೆಲ್ಲವನ್ನು ಸೇರಿಸಿ ನಾವು ಅದನ್ನು ಮಿಕ್ಸ್ ಮಾಡಬೇಕು, ಸ್ವಲ್ಪ ಫ್ರೈ ಮಾಡಬೇಕು. ಯಾಕಂದರೆ ಸ್ವಲ್ಪ ಅದು ಫ್ರೈ ಆಗಲಿ ಅಂತ, ಅದಕ್ಕೋಸ್ಕರ. ಮತ್ತೊಂದು 3-4 ಎಸಲಿನಷ್ಟು ಬೆಳ್ಳುಳ್ಳಿ ಹಾಕಬೇಕು, ಅದು ಸಹ ಅದರಲ್ಲಿ ಫ್ರೈ ಆಗಲಿ, ತುಂಬ ಚೆಂದ ಆಗ್ತದೆ. ಈಗ ಅದನ್ನು ಚೆಂದ ಮಾಡಿ ಸ್ವಲ್ಪ ಒಂದು 5 ನಿಮಿಷ ನಾವು ಅದನ್ನು ಹುರ್ಕೊಳ್ಳುವ. ಈಗೆಲ್ಲ ಹುರಿದೆಲ್ಲ ಆಯಿತು ನೋಡಿ, ಚೆಂದ ಫ್ರೈ ಆಗ್ತಾ ಬಂತು. ಇಷ್ಟು ಹದಕ್ಕೆ ಬರಲಿ ಫ್ರೈ ಅದರದ್ದು. ಮತ್ತು ನಾವು ಅದಕ್ಕೆ ಮೆಣಸು ಮತ್ತು ತೆಂಗಿನ ತುರಿಯನ್ನು ಹಾಕೋದು. ಮೆಣಸು ಒಂದು 10-15 ಹಾಕಿದ್ದೇನೆ, ಮತ್ತು ಒಂದು ಬೌಲ್ನಷ್ಟು ತೆಂಗಿನ ತುರಿಯನ್ನು ಹಾಕಿದ್ದೇನೆ. ಈಗ ನಾವು ನೋಡಿ, ಈಗ ಅದನ್ನು ಮಿಕ್ಸಿಗೆ ಹಾಕಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡುವ. ತೆಂಗಿನ ತುರಿ ಮತ್ತು ನಾವು ಫ್ರೈ ಮಾಡಿಟ್ಟಂಥ ಸಾಮಾನಿನ ಹುಡಿಯೆಲ್ಲ, ಹುಡಿ ಮಾಡೋದು ಬೇಡ, ಇಡೀ ಇಡಿಯನ್ನು ಇದನ್ನು ಈಗ ನಾವು ಅದಕ್ಕೆ ಹಾಕಿ ಚೆಂದ ಗ್ರೈಂಡ್ ಮಾಡುವ. ಖಾರ ಖಾರ ಬಂಗುಡೆ ಸಾರು ಅಂದರೆ ಸ್ವಲ್ಪ ಟೇಸ್ಟಿಯಾಗಿ, ಸ್ವಲ್ಪ ಖಾರವಾಗಿ, ಸ್ವಲ್ಪ ಬ್ಯಾಲೆನ್ಸ್ ಆಗ್ತದೆ. ಅಂದರೆ ಸ್ವಲ್ಪ ಖಾರವಾಗಿ, ಸ್ವಲ್ಪ ಸಿಹಿಯಾಗಿ, ಹಾಗೆ. ಸಿಹಿ ಅಂದರೆ ನಾವು ತೆಂಗಿನ ತುರಿ ಹಾಕ್ತೇವಲ್ಲ, ಅದಕ್ಕೋಸ್ಕರ. ಈಗ 1 ಇಂಚಿನಷ್ಟು ಹುಳಿ ಮತ್ತು ಅರ್ಧ ಹೋಲ್ನಷ್ಟು ಈರುಳ್ಳಿ ಹಾಕಿ ಗ್ರೈಂಡ್ ಮಾಡುವ. ಈಗ ನಾವೊಂದು ಮಣ್ಣಿನ ಇದನ್ನು ತಗೊಂಡಿದ್ದೇವೆ, ಬಿಸಲ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಮಣ್ಣಿನದ್ದನ್ನು ತಗೊಂಡಿದ್ದೇನೆ. ಅಂದರೆ ಅದು ನನ್ನ ಫೇವ್ರೇಟ್, ಅದಕ್ಕೋಸ್ಕರ. ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈಗ ಅದಕ್ಕೆ ನಾವು ಇದು ಈರುಳ್ಳಿ ಹಾಕುವ, ಮತ್ತು ಕರಿಮೆಣಸು ಹಾಕುವ, ಸ್ವಲ್ಪ ಸ್ವಲ್ಪ ಹಾಕಿ, ಮತ್ತು ಸ್ವಲ್ಪ ಇದು ಹಾಕುವ, ಅಂದರೆ ಟೊಮೆಟೊ ಮತ್ತು ಕಾಯಿ ಮೆಣಸು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಇಂಚು ಹಾಕಿ ಅದನ್ನೀಗ ಸ್ವಲ್ಪ ನಾವು ಎಣ್ಣೆಯಲ್ಲಿ ಹುರ್ಕೊಳ್ಳುವ. ನೀವು ಸಹ ಟ್ರೈ ಮಾಡಿ, ಅದು ತುಂಬ ಚೆಂದ ಬರ್ತದೆ.
ಅದು ಸ್ವಲ್ಪ ಫ್ರೈ ಆಗಬೇಕು. ಹಾಗೆ ತುಂಬ ಬೇಕಂತೇನಿಲ್ಲ. ಮತ್ತು ನಾವು ಅದಕ್ಕೆ ಮಸಾಲೆ ಹಾಕ್ತೇವಲ್ಲ, ಮಸಾಲೆಯಲ್ಲಿ ಅದು ಚೆಂದ ಆಗಿ ಇದಾಗ್ತದೆ, ಸ್ವಲ್ಪ ಬೇಯ್ತದೆ ಮಸಾಲೆ ಹಾಕಿ ಆದ ನಂತರ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವಲ್ಲ, ಯಾಕಂದರೆ ಉಪ್ಪಲ್ಲಿ ಮತ್ತೆ ಸಹ ಅದು ಫ್ರೈ ಮೆದು ಬೇಗ ಆಗ್ತದೆ, ಅದಕ್ಕೋಸ್ಕರ ಉಪ್ಪನ್ನು ನಾವೀಗ ಒಂದು 2 ಸ್ಪೂನಷ್ಟು ಹಾಕಿದ್ದೇವೆ. ಮತ್ತು ನಾವು ಮಸಾಲೆಗೆ ಹಾಕುವಂತ ಮತ್ತೊಂದು 1.5 ಸ್ಪೂನಷ್ಟು ಅರಶಿನವನ್ನು ಹಾಕುವ, 1-2 ಸ್ಪೂನಷ್ಟು ಅರಶಿನವನ್ನು ಹಾಕುವ. ಅದು ಸ್ಕಿಪ್ ಸಹ ಮಾಡ್ಬೋದು, ಮತ್ತೆ ಸಹ ಹಾಕ್ಬೋದು, ಮಸಾಲೆಗೆ ಸಹ ಹಾಕ್ಬೋದು. ನಾನು ನೋಡಿ ಈಗ ಹುರಿಯುವಾಗಲೇ ಒಂದು ಸ್ವಲ್ಪ ಹಾಕುವಲ್ವ ಅಂತ, ಅದಕ್ಕೋಸ್ಕರ ಈಗ ನಾವು ಮಸಾಲೆ ನಾನು ಆಗ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಸಹ ನಾವೀಗ ಹಾಕ್ತಾ ಇದ್ದೇನೆ. ನೋಡಿ, ಚೆಂದ ಗ್ರೈಂಡ್ ಆಗಿದೆ. ಈಗ ನಮಗೆ ಬೇಕಾದಷ್ಟು ಹದವನ್ನು ಮಾಡುವ. ದಪ್ಪ ಬೇಕಾದರೆ ದಪ್ಪ ಇಡುವ, ಸ್ವಲ್ಪ ತೆಳು ಬೇಕಾದರೆ ತೆಳು ಇಡುವ. ನೋಡಿ, ಈಗ ಮಸಾಲೆ ಚೆಂದ ಕಾಯಬೇಕದು. ನಿಮಗೆ ಬೇಕಾದಷ್ಟು ನೀರು ಹಾಕಿಕೊಳ್ಳಿ ಆಯಿತಾ. ಅಂದರೆ ನಾನು ನನಗೆ ಬೇಕಾದಷ್ಟು ಸ್ವಲ್ಪ ಸಾರು ಸಾರು ಮಾಡುವ ಅಂತೇಳಿ ಹಾಕಿದ್ದೇನೆ. ಮತ್ತು ದಪ್ಪ ಬರ್ತದೆ, ಅದಕ್ಕೋಸ್ಕರ ಸ್ವಲ್ಪ ತೆಳು ಇಟ್ಟಿದ್ದೇನೆ ನಾನೀಗ. ಈಗ ಅದೊಂದು ಕುದಿ ಬರಲಿ, ಅಷ್ಟರ ತನಕ ನಾವು ಅದಕ್ಕೊಂದು ಬಾಯಿ ಮುಚ್ಚಿಡುವ. ಈಗ ನೋಡಿ, ಚೆಂದ ಕುದಿ ಬಂತು, ಸಾರು ಚೆಂದ ಬೇಯಿತು. ಈಗ ಅದಕ್ಕೆ ನಾವು ಮೀನನ್ನು ಹಾಕುವ. ನಾವಾಗ ವಾಶ್ ಮಾಡಿಟ್ಟಂಥ ಮೀನನ್ನು ಹಾಕುವ. ಒಂದು 5 ನಿಮಿಷ ಬೇಯಿಸಿದರೆ ಸಾಕು ಮೀನು ಹಾಕಿ. 5 ನಿಮಿಷ ಸಹ ಬೇಡ, ಅಂದರೆ ಅದು ಮೀನು ಕೆಲವು ಮೀನೆಲ್ಲ ತುಂಬ ಬೇಯಿತರೆ ಮತ್ತು ಅದು ಅದರ ಸೈಡೆಲ್ಲ ಆಚೆ ಈಚೆ ಬಿಟ್ಕೊಂಡಿರ್ತದೆ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಬೇಯಿಸಿದರೆ ಸಾಕು ಮೀನನ್ನು. ನೋಡಿ ಈಗ ಮೀನು ಬೇಯಿತು. ಇದಕ್ಕೆ ನಾವು ಅದಕ್ಕೆ ಸ್ವಲ್ಪ ಮೇಲಿಗೆ ಪರಿಮಳಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡುವ. ಇಷ್ಟಿದ್ರೆ ಹಾಕಿ, ಇಲ್ಲದ್ರೆ ಬೇಡ. ನನ್ನ ಫೇವ್ರೇಟ್ ಕೊತ್ತಂಬರಿ ಸೊಪ್ಪು, ಅದಕ್ಕೋಸ್ಕರ ನಾನು ಅದನ್ನು ಹಾಕ್ತಾ ಇದ್ದೇನೆ. ನೀವು ಸಹ ಟ್ರೈ ಮಾಡಿ ಆಯಿತಾ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಿದ್ರು ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಬಂಗುಡೆ ಖಾರ ಖಾರ ಬಂಗುಡೆ ಸಾರು ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ಯಾವಾಗಲೂ ಚಪ್ಪೆ ಚಪ್ಪೆಯಾಗಿ ತಿನ್ನೋದಕ್ಕಿಂತ ಸ್ವಲ್ಪ ಖಾರ ಖಾರ ಆಗಿ ಟೇಸ್ಟಾಗಿ ಬ್ಯಾಲೆನ್ಸ್ ಮಾಡಿ ತಿಂದರೆ ತುಂಬ ಟೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನೋಡಿ ಬಂಗುಡೆ, ಅದಕ್ಕೆ ನಾವು ಜಾಸ್ತಿ ಬಂಗುಡೆಯನ್ನು ಬೇಯಿಸಿದರೂ ಸಹ ಕೆಲವು ಸೈಡ್ ಸೈಡ್ ಬಿಟ್ಕೊಳ್ತದೆ, ಇಲ್ಲದ್ರೆ ಏನಾಗೋದಿಲ್ಲ ಹದವಾಗಿ ಬೇಯಿಸಿದರೆ. ನೋಡಿ, ಖಾರ ಖಾರ ಬಂಗುಡೆ ಸಾರು ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. Okay, take care, bye bye. Next ಹೊಸ ರೆಸಿಪಿಯೊಂದಿಗೆ ಸಿಗುವ.